GVTVಗೆ ಸ್ವಾಗತ. ನಾನು ಹೊಸದುರ್ಗ ರಾಘು.
ಇದೇನಿದು? ಎಲ್ಲರೂ ನಮ್ಮೂರಲ್ಲೇ ಇದ್ದಂಗಿದಾರಲ್ಲ. ಇದೇನ್ ರೇಖಮ್ಮ, ಗಂಟು ಮೂಟೆ ಕಟ್ಕೊಂಡು ಈ ವಯಸ್ಸಾಗಿರೋ ಅಜ್ಜಿ ಕರ್ಕೊಂಡು ಈ ಹೋಗ್ಬೇಕಾಗಿರುವಂತ ಹೆಣ್ಣು ಮಕ್ಳು ಕರ್ಕೊಂಡು ಎಲ್ಲವ ಹೋಗ್ತಾ ಇದೀಯಾ?
ಏನ್ ಮಾಡಕ್ ಶೋಭಕ್ಕ, ಹೊಟ್ಟೆ ಒರೆಯಕ್ಕೆ ಬೆಂಗಳೂರು ಕಡೆಗೆ ಹೋಗ್ತೀನಿ ಕಣವ.
ಯಾಕೆ ಇಲ್ಲೇ ಇದ್ದು ಜೀವನ ಮಾಡಕ್ ಆಗಲ್ವಾ?
ಅಯ್ಯೋ ಶೋಭಕ್ಕ, ಇಲ್ಲಿ ಏನ್ ಮಾಡಕ್ಕಾಗುತ್ತೆ? ಕೈಗೆ ಒಂದು ಕೆಲಸ ಇಲ್ಲ, ಏನೂ ಇಲ್ಲ. ಏನಂತ ಮಾಡೋದು ಇದ್ಬಿಟ್ಟು?
ಅದಕ್ಕಾಗಿ ಪುಷ್ಪಗಿರಿ ಸಂಸ್ಥಾನದ ಪರಮ ಪೂಜ್ಯರು ಪುಷ್ಪಗಿರಿ ಸಂಸ್ಥಾನ ಎನ್ನುವಂತ ಸ್ಥಾಪನೆ ಮಾಡಿದಾರವ್ವ.
ಏನವ್ವ ಶೋಭವ್ವ, ಪುಷ್ಪಗಿರಿ ಪುಷ್ಪಗಿರಿ ಅಂತೀಯಲ್ಲ, ನಾವು ಓದಿಲ್ಲ ಬರ್ದಿಲ್ಲ ಕಣವ್ವ, ನಿಂಗೆಲ್ಲ ಗೊತ್ತಾಗಂಗೆ ಹೇಳವ್ವ.
ಸರಿ, ಯಾಕೆ ಕೇಳಿದೆ ನೋಡಜ್ಜಿ, ಪುಷ್ಪಗಿರಿ ಸಂಸ್ಥಾನದ ಪರಮ ಪೂಜ್ಯರು ರಾಜ್ಯದ ಮೂಲೆ ಮೂಲೆಯಿಂದಲೂ ಕೂಡ ಮಹಿಳೆಯರನ್ನ ಸಂಘಟಿತರನ್ನಾಗಿ ಮಾಡ್ತಾ ಇದ್ದಾರೆ, ಸ್ವಸಹಾಯ ಸಂಘಗಳನ್ನ ಕಟ್ತಾ ಇದ್ದಾರವ್ವ. ಸ್ವಾವಲಂಬಿಗಳಾಗಿ ಬದುಕಲಿಕ್ಕೆ ಅವಕಾಶ ಮಾಡಿಕೊಡ್ತಾ ಇದ್ದಾರೆ.
ಸ್ವಾವಲಂಬಿ ಅಂದ್ರೆ ಏನವ್ವ ಅದು? ಸರಿಯಾಗಿ ಹೇಳು.
ಸ್ವಾವಲಂಬಿಗಳು ಅಂದ್ರೆ ನಾವು ಇರುವಂತಹ ಜಾಗದಲ್ಲೇ ಒಬ್ರಿಗೊಬ್ರಿಗೆ ಸಹಾಯ ಮಾಡ್ಕೊಂಡು ಒಂದ್ ನೆಮ್ಮದಿಯಾಗಿರೋದು ಅಂತ ನೋಡವ್ವ. ಅದಕ್ಕೆ ನಾವೆಲ್ಲರೂ ಸ್ವಸಹಾಯ ಪುಷ್ಪಗಿರಿ ಮಹಿಳಾ ಸ್ವಸಹಾಯ ಸಂಘ ಸೇರೋಣ.
ಶೋಭಕ್ಕ ಹೇಳೋದು ಸರಿಯಾಗೈತೆ. ನಾವೆಲ್ಲ ಸೇರಿ ಪುಷ್ಪಗಿರಿ ಸಂಘ ಕಟ್ಟೋಣ.
ಮಾಡೋಣ, ಉಪ್ಪಿನಕಾಯಿ ಮಾಡೋಣ, ಸಿರಿಧಾನ್ಯಗಳಿಂದ ತಿಂಡಿ ತಿನಿಸುಗಳನ್ನಾಗಿ ಮಾಡೋಣ.
ಅಲ್ಲ, ರೊಟ್ಟಿ ಮಾಡನ್ರಿ, ಚಟ್ನಿ ಪುಡಿ ಮಾಡೋಣ, ಅಡಿಕೆ ತಟ್ಟೆ ಮಾಡನ್ರಿ. ಎಲ್ಲ ಮಾಡ್ತೀವಿ ಶೋಭಕ್ಕ, ಇದನ್ ಮಾರಾಟ ಮಾಡೋದ್ ಹೆಂಗೆ?
ಸರಿಯಾಗಿ ಕೇಳಿದೆ ನೋಡ್ ನಾಗರತ್ನ. ಮಾರ್ಕೆಟ್ ಅನ್ನುವಂಥದ್ದು ತುಂಬಾ ವಿಶಾಲವಾಗಿರುವಂತಹ ಒಂದು ಪ್ರಪಂಚ. ಅದಕ್ಕೆ ಪರಮ ಪೂಜ್ಯರು ವೇದಿಕೆಯನ್ನ ಸೃಷ್ಟಿ ಮಾಡಿದ್ದಾರೆ, ಬೇಕಾದಂತ ತರಬೇತಿಗಳನ್ನ ನಮಗೆ ಕೊಡ್ತಾ ಇದ್ದಾರೆ, ಆರ್ಥಿಕ ಸಹಾಯ ಕೂಡ ಮಾಡ್ತಾ ಇದ್ದಾರವ್ವ. ಅದಕ್ಕೆ ನಾವೆಲ್ಲೂ ಹೋಗೋದ್ ಬೇಡ. ಇದು ನಾವು ಹುಟ್ಟಿದಂತ ನೆಲ ಕಣವ್ವ. ಇಲ್ಲಿ ಕಷ್ಟ ಸುಖಕ್ಕೆ ನಮ್ಮರು ತಮ್ಮರು ಇದ್ದಾರೆ. ನೀವು ದೂರ ದೂರಿಗೆ ಖಂಡಿತ ಹೋಗೋದ್ ಬೇಡ, ಅಲ್ಲಿ ಕಷ್ಟ ಪಡೋದ್ ಬೇಡ. ಏನಂತೀರಾ?
ಸರಿಯಾಗೈತೆ.
ಪುಷ್ಪಗಿರಿ ಸ್ವಸಹಾಯ ಕಟ್ಟೋಣ, ಪುಷ್ಪಗಿರಿ ಸಂಘ ಸೇರೋಣ.
ಮಹಿಳೆಯರೆಲ್ಲ ನಾವು ಸಂಘ ಸೇರೋಣ ಬಾರೆ, ಮಹಿಳೆಯರೆಲ್ಲ ನಾವು ರಂಗವ್ವ ನಿಂಗವ್ವ ಮ್ಯಾಗಟ್ಟಿ ಮಲ್ಲವ್ವ ಸಂಘ ಸೇರೋಣ ಬಾರೆ, ಪುಷ್ಪಗಿರಿ ಸಂಘ ಸೇರೋಣ ಬಾರೆ, ಪುಷ್ಪಗಿರಿ ಸಂಘ ಸೇರೋಣ ಬಾರೆ, ಪುಷ್ಪಗಿರಿ ಸಂಘ ಸೇರೋಣ ಬಾರೆ.
ಎಲ್ರಿಗೂ ನಮಸ್ಕಾರ. ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತುಂಬ ಹೃದಯದ ಧನ್ಯವಾದ. ಶೋಭಾ ಅದ್ರಿಕಟ್ಟೆ.
ಆರ್ಲಿಕಟ್ಟೆ ತಂಡದವರಿಗೆ ತುಂಬು ಹೃದಯದ ಧನ್ಯವಾದಗಳು.
ಸಮಿತಿ, ಶ್ರೀ ಸಿದ್ದರಾಮೇಶ್ವರ ವಿದ್ಯಾಸಂಸ್ಥೆ ರಿಜಿಸ್ಟರ್, ನೊಳಂಬ ನೌಕರರ ವೇದಿಕೆ, ಶ್ರೀ ಸಿದ್ದರಾಮೇಶ್ವರ ಯುವ ವೇದಿಕೆ ಮತ್ತು ತಾಲೂಕಿನ ವಿವಿಧ ಸಂಘ ಸಂಸ್ಥೆಗಳ ಸಂಯುಕ್ತಾಶ್ರಯದಲ್ಲಿ ಈ ದಿವಸ ಪುಷ್ಪಗಿರಿ ಸ್ವಸಹಾಯ ಸಂಘಗಳ ಸಮಾವೇಶ ಮತ್ತು ಸಾಂಸ್ಕೃತಿಕ ಉತ್ಸವ 2025 ವಸ್ತುವಿನ ಮೊದಲ ಭಾಗವಾಗಿ 108 ಕುಂಭಗಳೊಂದಿಗೆ ಪರಮಪೂಜ್ಯರನ್ನ ಮಧ್ಯಾಹ್ನ 3ರಿಂದ ಶ್ರೀ ಗಣೇಶ ದೇವಸ್ಥಾನದಿಂದ ಶ್ರೀ ಸಿದ್ದರಾಮೇಶ್ವರ ಸಮುದಾಯದ ಭವನದವರೆಗೆ ಸ್ತಬ್ಧ ಚಿತ್ರಗಳು, ಕಲಾ ತಂಡಗಳು, ಪುಷ್ಪಗಿರಿ ಮಹಿಳಾ ಸ್ವಸಹಾಯ ಸಂಘದ ಸದಸ್ಯರು ಹಾಗೂ ರಾಜ್ಯದ ವಿವಿಧ ಭಾಗಗಳಿಂದ ಬಂದಿರತಕ್ಕಂಥ ಸಮಸ್ತ ಶರಣ ಶರಣೆಯರು ಹಾಗೂ ತಾಲೂಕಿನ ಸದ್ಭಕ್ತ ಶರಣ ಶರಣರು ಪಾಲ್ಗೊಂಡು ಉತ್ಸವವನ್ನ ಮಾಡಿಕೊಂಡು ಮೆರವಣಿಗೆಯಲ್ಲಿ ಬಂದು ಮಂದಲಾಂತವನ್ನ ಪೂರೈಸಿ ದ್ವಿತೀಯಾರ್ಧವಾಗಿ ವೇದಿಕೆ ಕಾರ್ಯಕ್ರಮವನ್ನ ಪ್ರಾರಂಭಿಸುತ್ತಿದ್ದೇವೆ. ತಾ ಮಾಡಿದ ಹೆಣ್ಣು ತನ್ನ ತಲೆಯ ನೀರಿತ್ತು, ತಾ ಮಾಡಿದ ಹೆಣ್ಣು ತನ್ನ ತೊಡೆಯ ನೀರಿತ್ತು, ತಾ ಮಾಡಿದ ಹೆಣ್ಣು ಬ್ರಹ್ಮನ ನಾಲಿಗೆಯ ನೀರಿತ್ತು, ತಾ ಮಾಡಿದ ಹೆಣ್ಣು ನಾರಾಯಣ ಎದೆಯ ನೀರಿತ್ತು. ಅದು ಕಾರಣ ಹೆಣ್ಣು ಹೆಣ್ಣಲ್ಲ, ಹೆಣ್ಣು ರಕ್ಕಸಿಯಲ್ಲ, ಹೆಣ್ಣು ಪ್ರತ್ಯಕ್ಷ ಕಪಿಲಸಿದ್ಧ ಮಲ್ಲಿಕಾರ್ಜುನ ಎಂಬ ನಮ್ಮ ಸಿದ್ದರಾಮೇಶ್ವರರ ವಚನದಂತೆ ಈ ದಿವಸ ತಾಲೂಕಿನಲ್ಲಿ 4ನೇ ಪುಷ್ಪಗಿರಿ ಸಾಂಸ್ಕೃತಿಕ ಉತ್ಸವ ಮತ್ತು ಸ್ವಸಹಾಯ ಸಂಘಗಳ ಸಮಾವೇಶ ಮತ್ತು ಸಾಂಸ್ಕೃತಿಕ ಉತ್ಸವವನ್ನು ಹಮ್ಮಿಕೊಂಡಿದ್ದೇವೆ.
ಕೇವಲ 5 ವರ್ಷದಲ್ಲಿ ನಮ್ಮ ಸಂಸ್ಥೆಯಿಂದ, ಪುಷ್ಪಗಿರಿ ಸಂಸ್ಥೆಯಿಂದ, ಮಠದಿಂದ, ಗುರುಗಳ ಮಾರ್ಗದರ್ಶನ ಆಶೀರ್ವಾದದಿಂದ ನಾವು ಒಂದು ಕ್ರಾಂತಿಯನ್ನು ತಗೊಂಡು ಬಂದಿದ್ದೀವಿ. 12 ಜಿಲ್ಲೆಗಳಲ್ಲಿ ಶ್ರೀಗಳ ಕೆಲಸಗಳು ಯಾವುದೇ ಒಂದು ಜಾತಿ ಮತ ಭೇದವಿಲ್ಲದೆ ಎಲ್ಲ ಸಮಾಜದವರನ್ನು ಒಳಗೊಂಡು, ವಿಶೇಷವಾಗಿ ಮಹಿಳೆಯರು, ಅದಕ್ಕೋಸ್ಕರ ಇವತ್ತು ಬಂದಿದ್ದೀನಿ ಗುರುಜಿ. ಮಹಿಳೆಯರನ್ನ ಮತ್ತೆ ವಿದ್ಯಾರ್ಥಿಗಳನ್ನ ಹಾಗೂ ನಮ್ಮ ರೈತ ಬಾಂಧವರನ್ನ ಅವರನ್ನು ಕೂಡ ಒಳಗೊಂಡು ಪ್ರತಿಯೊಂದು ಕ್ಷೇತ್ರವನ್ನು ವ್ಯವಸ್ಥಿತವಾಗಿ ಇವತ್ತಿನ ದಿನ ನೀವು ಕಾರ್ಯಕ್ರಮಗಳನ್ನ ಮಾಡ್ಕೊಂಡು ಬಂದಿದ್ದೀರಾ. ಮೊದಲನೇದಾಗಿ ನಾನು ಬರುವಾಗಲೇ ಗುರುಗಳು ಅವ್ರ ಕೈಯಲ್ಲೇ ಒಂದು ಮೈಕ್ ಇಟ್ಕೊಂಡ್ಬಿಟ್ಟು ನನಗೆ ಅನ್ನಿಸ್ತಾ ಇದೆ, ಗುರುಗಳು ಕೂಡ ಎಲ್ಲ ಕಾರ್ಯಕ್ರಮಗಳಲ್ಲಿ ಕೇವಲ ಅವ್ರ ಮಠಕ್ಕೆ ಸೀಮಿತವಾಗಿಲ್ಲ, ಸಮಾಜವನ್ನು ಕೇವಲ ಧಾರ್ಮಿಕ ರೀತಿಯಲ್ಲಿ ಮುನ್ನಡೆಸ್ತಾ ಇಲ್ಲ, ಅದರ ಜೊತೆಗೆ ಈ ರೀತಿ ಗ್ರಾಮೀಣಾಭಿವೃದ್ಧಿ ಕಾರ್ಯಕ್ರಮಗಳ ಮೂಲಕ ಸಮಾಜವನ್ನು ಸಬಲವಾಗಿ ಮಾಡಿಸ್ತಾ ಇದ್ದಿರಲ್ಲ, ಅದು ನಿಜವಾಗ್ಲೂ ಕೂಡ ಪ್ರಶಂಸನೀಯ. ಈ ರೀತಿ.
ಇತ್ತೀಚೆಗೆ ನಾವು ಗಮನಿಸ್ತಾ ಇದ್ದರೆ, ಕಳೆದ ಒಂದು 20 ದಿವಸದಿಂದ ತೀರ್ಥಹಳ್ಳಿಯಲ್ಲಿ ನಾನೊಂದು ಗೃಹ ಪ್ರವೇಶಕ್ಕೆ ಹೋಗಿದ್ದೆ. ಇದು ತುಂಬ ಕಡೆ ನಡೀತಾ ಇದೆ. ಇದು ಕಳೆದ ತಿಂಗಳಲ್ಲಾಗಿದ್ದರಿಂದ ತಮ್ಮ ಮುಂದೆ ಇಡಲಿಕ್ಕೆ ಬಯಸ್ತೇನೆ. ಅದು ಅವರ ಜಾತಿಯಲ್ಲಿ ಗೌಡ ಸಂಪ್ರದಾಯದವರು, ಒಕ್ಕಲಿಗರಿದ್ದರು. ಅಲ್ಲಿ ಹೋದಾಗ ಊಟ ಬಡಿಸ್ತಾ ಇದ್ದಿದ್ದು ಒಂದು ಸಮುದಾಯಕ್ಕೆ ಸೀಮಿತರವರು ಬಂದು ಊಟ ಬಡಿಸ್ತಾ ಇದ್ರು. ತೀರ್ಥಹಳ್ಳಿಯ ಒಳಗಡೆ ಇರತಕ್ಕಂಥ ಒಂದು ಹಳ್ಳಿಯಲ್ಲಿ ಒಂದು ಸಮುದಾಯದವರು ಬಂದು ಊಟ ಬಡಿಸ್ತಿದ್ದಾಗ ನನಗೆ ಸ್ವಲ್ಪ ಆಶ್ಚರ್ಯ ಆಯಿತು. ಅದಕ್ಕೂ ಮುಂಚೆ ನೋಡಿದಾಗ ಅಲ್ಲಿ ಹೋಮ ನಡೆದಿತ್ತು, ಇನ್ನು ಸತ್ಯನಾರಾಯಣ ಪೂಜೆ ಈ ಥರದ್ದೆಲ್ಲ ನಡೀತು. ಇದು ಹೇಗೆ ಬಂತು ಇಲ್ಲಿಗೆ ಅಂತ ನಾನು ಕೇಳಿದೆ. ಇಲ್ಲ, ಈಗ ಎಲ್ಲರ ಮನೆಗಳಲ್ಲೂ ಈ ರೀತಿಯಾದ ಒಂದು ಏನು ಹೋಮ ಅಂದರೆ ಗೃಹ ಪ್ರವೇಶ ಅಂದರೆ ಹೋಮ ಇರಲೇಬೇಕು, ಇಲ್ಲ ಅಂತಂದರೆ ನೀವು ಹಾಳಾಗೋಗ್ಬಿಡ್ತೀರ. ಆ ಥರದ ಒಂದು ಮನಸ್ಥಿತಿಗೆ ಬಂದು ತಲುಪುವ ರೀತಿಯಲ್ಲಿ ಮಾಧ್ಯಮವೂ ಕೆಲಸ ಮಾಡ್ತಾ ಇದೆ. ನಾನು ಒಬ್ಬ ಮಾಧ್ಯಮದ ಪ್ರತಿನಿಧಿಯಾಗಿ ಹೇಳ್ತಾ ಇದ್ದೀನಿ, ಮಾಧ್ಯಮವೂ ಕೆಲಸ ಮಾಡ್ತಾ ಇದೆ. ಸಮಾಜದಲ್ಲಿ ಆ ರೀತಿಯಾಗಿ ನಮ್ಮ ಮೌಢ್ಯಗಳನ್ನು ಬಿತ್ತುವ ಕೆಲಸಗಳು ಆಗ್ತಾ ಇದೆ. ಆ ಮೌಢ್ಯಗಳನ್ನ ಬಿತ್ತೋ ಕೆಲಸದ ಇದರೊಳಗಡೆಗೆ ನಾವು ಎಷ್ಟು ಒಳಗೆ ಹೋಗ್ತಿದ್ದೀವಿ ಅನ್ನೋದು ನನಗೆ ಆಶ್ಚರ್ಯ ಆಯಿತು. ಆಮೇಲೆ ಅಲ್ಲಿ ಕೇಳಿದೆ, ಹೆಂಗೆ ನಿಮ್ಮ ಊರಿನಲ್ಲಿ ಯಾವ ರೀತಿಯ ಸಂಪ್ರದಾಯ ಇತ್ತು ಅಂತ ಕೇಳಿದಾಗ, ಇಲ್ಲ, ಮೊದಲೆಲ್ಲ ನಾವು ಗೃಹಪ್ರವೇಶ ಮಾಡಿದ್ರೆ ನಾನ್ ವೆಜ್ ಊಟ ಮಾಡ್ತಿದ್ವಿ. ಸ್ವಲ್ಪ ಗಾಬರಿ ಆಯಿತು ನನಗೆ, ನಾನ್ ವೆಜ್ ಊಟ ಗೃಹಪ್ರವೇಶದಲ್ಲಿ ಹೆಂಗಪ್ಪ ಆಯ್ತಿತ್ತು? ಇಲ್ಲ ಸರ್, ಇತ್ತೀಚೆಗೆ ಮೊನ್ನೆ ಮೊನ್ನೆವರೆಗೂ ಹಾಗೆ ಇತ್ತು, ಈಗ ಈ ರೀತಿಯಾಗಿ ಆಗೋಗ್ಬಿಟ್ಟಿದೆ ಅಂತ ಸ್ವಲ್ಪ ನೋವಾಯಿತು. ನಾನು ಕಲಾವಿದರಿಗೆ ಜಾತಿ ಇರಬಾರ್ದು ಅಂತ ಹೇಳ್ತಲೇ ನನ್ನ ಪರಂಪರೆ, ನನ್ನ ಸಂಪ್ರದಾಯಗಳು ನನ್ನ ಅಸ್ಮಿತೆ ಅಂತ ನಂಬಿರೋನು. ನನ್ನ ಪರಂಪರೆ, ನನ್ನ ಇದು ಅಂತ ಹೇಳಿದಾಗ ನನ್ನ ಜಾತ್ರೆ, ನನ್ನ ಊರಿನ ಹಬ್ಬಗಳು, ನನ್ನ ಹಬ್ಬಗಳು ಇವೆಲ್ಲವೂ ಸೇರ್ಕೊಳ್ತವೆ. ನನ್ನ ಸಂಪ್ರದಾಯಗಳೇನಿರುತ್ತೆ, ನನ್ನ ಆಚರಣೆಗಳೇನಿರುತ್ತೆ, ಅದು ನಮ್ಮ ಅಸ್ಮಿತೆ, ಅದನ್ನು ನಾವು ಕಳ್ಕೋಬಾರ್ದು. ಭಾರತ ಅಂದ ತಕ್ಷಣ ಇಡೀ ಜಗತ್ತಿನಲ್ಲಿ ಏನು ವಿವಿಧತೆಯಲ್ಲಿ ಏಕತೆಯನ್ನು ಕಾಣುವ ದೇಶ ಅಂತ ಏನಾದರೂ ಇಡೀ ಜಗತ್ತಲ್ಲಿದ್ರೆ ಅದು ಭಾರತ. ಅಂಥದ್ದನ್ನ ಏಕತೆ ಕಡೆಗೆ ನೀವು ಕರ್ಕೊಂಡು ಹೋಗ್ಬಿಟ್ಟು ಎಲ್ಲರನ್ನು ಹೋಮ ಮಾಡಿಕೊಂಡು ಅಥವಾ ಸತ್ಯನಾರಾಯಣ ಪೂಜೆ ಮಾಡ್ಕೊಂಡು ಹೋದ್ರೆ ಯಾರು ನಮ್ಮ ಗ್ರಾಮ ದೇವತೆಯನ್ನು ಪೂಜೆ ಮಾಡೋರು ಯಾರು ಅಲ್ವಾ? ನನಗೆ ನನ್ನೂರಿನ ಕೆಂಪಮ್ಮ ದೇವತೆ ಇದೆಯಲ್ಲ, ಅದು ಮುಖ್ಯ. ಅದು ನಾವು ನಮ್ಮ ಕಡೆ, ನಾನು ಚಿಕ್ಕನಾಯಕನಹಳ್ಳಿಯವನು, ತುಮಕೂರು ಜಿಲ್ಲೆ ಚಿಕ್ಕನಾಯಕನಹಳ್ಳಿಯವನು. ನಮ್ದೇನಾದರೂ ಗೃಹ ಪ್ರವೇಶ ಆಯಿತು ಅಂತಂದರೆ ನಮ್ಮೂರಿನ ಗ್ರಾಮ ದೇವತೆಯನ್ನು ಕರ್ಕೊಂಡೋಗಿ ಒಳಗಡೆ ಹೋಗ್ಬಿಟ್ರೆ ಮುಗಿದೋಯ್ತು, ನಮ್ಗೆ ಗೃಹ ಪ್ರವೇಶ ಮುಗಿದೋಯ್ತು. ಆದರೆ ಈಗ ಹಂಗಾಗ್ತಾ ಇಲ್ಲ ಈಗ. ಹಾಗಾಗಿ ಇದ್ರ ಬಗ್ಗೆ ಒಂದಿಷ್ಟು ಚಿಂತನೆ ಮಾಡಿ, ನಾವು ಅದನ್ನು ಏನು ಬೇರೆ ರೀತಿಯಾಗಿ ಹೇಳ್ತಾ ಇಲ್ಲ, ಒಂದಿಷ್ಟು ಚಿಂತನೆ ಮಾಡಿ. ಯಾಕೆಂದರೆ ನಾಳೆ ಬಸವ ಜಯಂತಿ ಬರ್ತಾ ಇದೆ. ಇವತ್ತು ಬಸವ ಜಯಂತಿ ಅಂದರೆ ಯಾರಿಗೂ ಗೊತ್ತಾಗಲ್ಲ, ಅಕ್ಷಯ ತೃತೀಯ ಅಂದರೆ ಗೊತ್ತಾಗ್ಬಿಡುತ್ತೆ. ಅಷ್ಟು ಪ್ರಬಲವಾಗಿ ನಿಮಗೆ ಬಸವ ಜಯಂತಿನ ಮುಚ್ಚಿ ಹಾಕುವ ಕೆಲಸ ಬರ್ತಿದೆ. ಅಕ್ಷಯ ತೃತೀಯ ಅಂತಿದ್ರೆ ಇಲ್ವೇ ಇಲ್ಲ ಇವತ್ತು ನಿಮಗೆ. ಆ ಅಂತ ಒಂದು ಮಟ್ಟಕ್ಕೆ ನಾವು ಹೋಗ್ತಾ ಇದ್ದೀವಿ. ಅದಕ್ಕೆ ಮಾಧ್ಯಮವೂ ಕಾರಣ ಇದೆ. ಈ ಎಲ್ಲ ಹಿನ್ನೆಲೆಯೊಳಗೆ ನಮ್ಮ ಅಸ್ಮಿತೆಯನ್ನು ನಾವು ಉಳಿಸ್ಕೊಳ್ಳೋಣ ಅನ್ನೋದು ನನ್ನ ಒಂದು ಕಳಕಳಿಯ ಪ್ರಾರ್ಥನೆ ಕಲಾವಿದನಾಗಿ.
ನಿಮಗೆ ತಿಳಿದಿರ್ಬೋದು, ಸಂಶೋಧನಾ ಸಂಸ್ಥೆಗಳು ಅನೇಕ ರಾಜ್ಯ ಸರ್ಕಾರದ ಇಲಾಖೆಗಳು, ಕೇಂದ್ರ ಸರ್ಕಾರದ ಇಲಾಖೆಗಳು, ಅನೇಕ NGOಸ್ಗಳು ಮತ್ತೆ ಇಂತಹ ಸ್ವಸಹಾಯ ಸಂಘಗಳು, ಇವೆಲ್ಲವೂ ಒಂದೆಡೆ ಬರದೇ ಇದ್ದರೆ ಸರ್ಕಾರದ ಏನೇ ಸವಲತ್ತುಗಳು, ಏನೇ ಯೋಜನೆಗಳಿದ್ರು ಸಹಿತ ಅದನ್ನು ನಾವು ಪರಿಣಾಮಕಾರಿಯಾಗಿ ಅವ್ರಿಗೆ ತಲುಪಿಸೋಕ್ಕೆ ಸಾಧ್ಯತೆ ಇಲ್ಲ ಅನ್ನೋದು ನಾನು ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೀನಿ. ನಮ್ಮ ಸಂಸ್ಥೆನೇ ತಗೊಂಡ್ರೆ ಕೃಷಿನಲ್ಲಿ, ತೋಟಗಾರಿಕೆಯಲ್ಲಿ ಉದ್ಯೋಗಕ್ಕೆ ಅವಕಾಶಗಳು ಬಹಳ ಇದಾವೆ, ಉದ್ದಿಮೆದಾರರಾಗಲಿಕ್ಕೆ ಅವಕಾಶಗಳು ಬಹಳ ಇದಾವೆ. ಆದರೆ ಯಾವ ಉದ್ದೇಶಕ್ಕಾಗಿ ರಾಜ್ಯ ಸರ್ಕಾರದ ಇಲಾಖೆಗಳಿರ್ಬೋದು, ಫಾರ್ ಎಕ್ಸಾಂಪಲ್ ಎಲ್ಲ ಜಿಲ್ಲೆಗಳಲ್ಲಿ ಕೃಷಿ ವಿಜ್ಞಾನ ಕೇಂದ್ರಗಳಿದ್ದಾವೆ, ಎಲ್ಲ ತಾಲೂಕುಗಳಲ್ಲಿ ಕೃಷಿ ಇಲಾಖೆ ಇದೆ, ತೋಟಗಾರಿಕೆ ಇಲಾಖೆ ಇದೆ, ಹೋಬಳಿ ಮಟ್ಟದಲ್ಲಿ ರೈತ ಸಂಪರ್ಕ ಕೇಂದ್ರಗಳಿದ್ದಾವೆ. ಈ ಯಾವ ಕೇಂದ್ರಗಳು ಸಹಿತ ಭಾರತ ಮಟ್ಟದ ಈ ನಮ್ದಂತ ಸಂಸ್ಥೆ ಇದೆ, ಸಂಸ್ಥೆಯಲ್ಲಿ ಇನ್ನು ಅನೇಕ ಸಂಸ್ಥೆಗಳಿದ್ದಾವೆ. ಅದರ ಫಲಿತಾಂಶ ಏನು ನಾವು ಸಂಶೋಧನೆ ಫಲಿತಾಂಶಗಳಿದ್ದಾವೆ, ಅದು ಯಾರಿಗೆ ತಲುಪಬೇಕೋ ತಲುಪ್ತಾ ಇಲ್ಲ. ಆದರೆ ಗುರುಗಳ ಕಾಳಜಿ ಏನಿದೆ ಅಂತಂದ್ರೆ, ಈ ಸಂಶೋಧನಾ ಸಂಸ್ಥೆಯ ಫಲಿತಾಂಶಗಳನ್ನ ಸ್ವಸಹಾಯ ಸಂಘಕ್ಕೆ ಜೋಡಿಸೋ ಮುಖಾಂತರ, ಆಮೇಲೆ ಸ್ವಸಹಾಯ ಸಂಘದಲ್ಲಿ ಆ ಫಲಿತಾಂಶ ಬಳಸ್ಕೊಂಡು ಏನು ಪದಾರ್ಥಗಳನ್ನು ಮಾಡಿದರೆ ಅದು ಮೌಲ್ಯವರ್ಧನೆಗಾಗಿರ್ಬೋದು ಅಥವಾ ಸಾವಯವ ಕೃಷಿಗೆ ಸಂಬಂಧಪಟ್ಟಂತ ಪದಾರ್ಥಗಳಿರ್ಬೋದು, ಅದನ್ನೆಲ್ಲ ನಾವು ಈ ಸಂಸ್ಥೆಯ ಸದಸ್ಯರ ಮುಖಾಂತರ ಉತ್ಪಾದನೆ ಮಾಡಿಸಿ ಅಷ್ಟಕ್ಕೆ ಸಾಲದು. ಇವತ್ತು ಉತ್ಪಾದನೆಯಲ್ಲಿ ನಮ್ಮ ದೇಶ ಯಾವುದ್ರಲ್ಲೂ ಹಿಂದಿಲ್ಲ. ಆದರೆ ರೈತರು ಬೆಳೆದಂತ ತೋಟಗಾರಿಕೆ ಬೆಳೆ ಇರ್ಬೋದು, ಕೃಷಿ ಬೆಳೆಗಳು ಇರ್ಬೋದು, ಸರಿಯಾದ ರೀತಿಯಲ್ಲಿ ಬೆಲೆ ಸಿಗದೇ ಅನೇಕ ತೊಂದರೆಗಳಲ್ಲಿ ಇವತ್ತು ರೈತಾಪಿ ವರ್ಗ ಮತ್ತು ರೈತಾಪಿ ವರ್ಗಕ್ಕೆ ಅವಲಂಬಿತ ಇವತ್ತು ನಮ್ಮ ಸ್ವಸಹಾಯ ಸಂಘಗಳು ಇರ್ಬೋದು, ಇನ್ನು ಅನೇಕರು ಸಹಿತ ಬಹಳಷ್ಟು ಕಷ್ಟದಲ್ಲಿದ್ದಾರೆ ಇವತ್ತು. ಸೊ ಆ ನಿಟ್ಟಿನಲ್ಲಿ ಇವತ್ತು ಒಂದು ಉದಾಹರಣೆ ಕೊಡಬೇಕಾದ್ರೆ, ಕಳೆದ 15-20 ದಿವಸದಲ್ಲಿ ನೋಡಿದ್ರೆ ಟೊಮೊಟೊ ಬೆಲೆ ರೈತರಿಗೆ ಬರೀ 2ರಿಂದ 3 ರೂಪಾಯಿ ಸಿಗುವಂತ ವ್ಯವಸ್ಥೆ. ಆ ಸಂದರ್ಭದಲ್ಲಿ ಎಲ್ಲರೂ ಯೋಚನೆ ಮಾಡ್ತಾರೆ, ಯಾಕಪ್ಪ ಟೊಮೊಟೊ ಬೆಳೆದೆ ಅಂತೇಳಿ, ಅಥವಾ ಆ ಸಂದರ್ಭದಲ್ಲಿ ಮಾತ್ರ ಮೌಲ್ಯವರ್ಧನೆ ಮಾಡ್ತಾರೆ. ಆದರೆ ಒಬ್ಬ ವಿಜ್ಞಾನಿಯಾಗಿ ನಾನು ಹೇಳೋದು ಏನಂತಂದ್ರೆ, ಮೌಲ್ಯವರ್ಧನೆ ಯಥೇಚ್ಛವಾಗಿ ಬೆಳೆದು ಯಶಸ್ಸಿನ ಸಂದರ್ಭದಲ್ಲಿ ಆಗಂತ ಒಂದು ವ್ಯವಸ್ಥೆ ಅಲ್ಲ. ರೈತರ ಸಮಸ್ಯೆಗಳು, ರೈತ ಮಹಿಳೆಯರ ಸಮಸ್ಯೆಗಳು, ರೈತರು ಏನೋ ನಡ್ಕೊಂಡು ಹೋಗ್ತಾರೆ, ಮಹಿಳೆಯರು ಮುಖ್ಯವಾಗಿ. ಇವತ್ತು ಕೃಷಿನಲ್ಲಿ ಮಹಿಳೆಯರ ಪಾತ್ರ ತಗೊಂಡ್ರೆ ಒಂದು ಗಂಟೆನೇ ಮಾತಾಡ್ಬೋದು, ನಾನು ಅದಕ್ಕೆ ದೀರ್ಘವಾಗಿ ಹೋಗಲ್ಲ. ಮಹಿಳೆ ಇಲ್ಲಂತ ಒಂದು ಮನೆಯಲ್ಲಿ ಕೃಷಿ ಇವತ್ತು ಮಾಡುವಂಥದ್ದು ಭಾರಿ ಕಷ್ಟವಾಗಿದೆ. ಆದರೆ ಕಷ್ಟಪಟ್ಟು ಮಾಡಿದಂಥ ಒಂದು ಬೆಳೆ ಅವ್ರಿಗೆ ಬೆಲೆ ಸಿಗದಂಥ ಸಂದರ್ಭದಲ್ಲಿ ಮೌಲ್ಯವರ್ಧನೆ ಅಂತ ಒಂದು ವಿಶೇಷ ಏನೋ ನಮ್ಮ ಸಂಶೋಧನಾ ಫಲಿತಾಂಶಗಳಿದ್ದಾವೆ, ಅದನ್ನ ನಾವು ನಿಮ್ಮಂಥ ಸಂಘ ಸಂಸ್ಥೆಗಳಿಗೆ ತಲುಪಿಸಬೇಕಾಗಿದೆ. ಆ ಜವಾಬ್ದಾರಿ ಇರ್ತಕ್ಕಂಥ ಸಂಸ್ಥೆಯಲ್ಲಿ ನಾನು ಕೆಲಸ ಮಾಡ್ತಾ ಇದ್ದೀನಿ. ಗುರುಗಳ ಒಂದು ಬೇಡಿಕೆಯ ಮೇರೆಗೆ ನಾನು ಕಳೆದ ವಾರ ICICI ಬ್ಯಾಂಕ್ನ CSR funds ಅಲ್ಲಿ ಒಂದು 50 ಕೋಟಿ ಒಂದು ಪ್ರಾಜೆಕ್ಟ್ ಮಾಡಿದ್ದೀವಿ. ಅದರಲ್ಲಿ ಪುಷ್ಪಗಿರಿ ಸ್ವಸಹಾಯ ಸಂಘದ ಆಸಕ್ತಿ ಇರ್ತಕ್ಕಂಥ ಮಹಿಳಾ ಸದಸ್ಯರಿಗೆ ಉಚಿತವಾಗಿ, ಆಕ್ಚುಲಿ ನಾವು ದಿವಸಕ್ಕೆ 2,500 ರೂಪಾಯಿ ಚಾರ್ಜ್ ಮಾಡ್ತೀವಿ. ಆದರೆ ಗುರುಗಳ ಬೇಡಿಕೆ ಇತ್ತು, ನಮ್ಮ ಸದಸ್ಯರಿಗೆ ನೀವು ಒಂದು ಸರ್ಕಾರದ ಯೋಜನೆಗೆ ಒಂದು ಜೋಡಿಸಿ ಅವರಿಗೆ ಉಚಿತವಾಗಿ ಒಂದು ತರಬೇತಿ ಕೊಟ್ಟು ಒಂದು ಜಿಲ್ಲೆಗೆ ಒಂದು ಪ್ರಾಡಕ್ಟ್ ಅನ್ನ ಅವರನ್ನು ಉತ್ಪಾದನೆ ಮಾಡಿಸಿ ಅದನ್ನ ಹೇಗೆ ಮಾರುಕಟ್ಟೆಗೆ ಕನೆಕ್ಟ್ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ನನಗೊಂದು ಆದೇಶ ಕೊಟ್ಟಿದ್ರು.
ಪರಮ ಪೂಜ್ಯ ಸ್ವಾಮೀಜಿಯವರು ಪುಷ್ಪಗಿರಿ ಸಂಸ್ಥಾನದ ಮೂಲಕ ಏನು ಈ ಒಂದು ಸ್ತ್ರೀ ಶಕ್ತಿ ಸಂಘವನ್ನ ಆಯೋಜನೆಯನ್ನ ಮಾಡಿ ಅವರ ಮೂಲಕ ಒಂದು ದೊಡ್ಡ ಆರ್ಥಿಕ ಶಕ್ತಿಯನ್ನ ಮಹಿಳೆಯರಿಗೆ ಕೊಡಬೇಕು ಅಂತ ಹೇಳಿ ಮಹಿಳೆಯರ ಮೂಲಕ ಸಮಾಜದ ಎಲ್ಲರಿಗೂ ಕೂಡ ಒಂದು ದೊಡ್ಡ ಶಕ್ತಿಯನ್ನು ನೀಡೋದ್ರ ಮೂಲಕ ಈ ಕಾರ್ಯಕ್ರಮದ ಆಯೋಜನೆಯನ್ನು ಮಾಡಿದ್ದಾರೆ. ನಾನು ಸ್ವಾಮೀಜಿ ಅವರಿಗೆ ಅಭಿನಂದನೆ ತಿಳಿಸೋದಕ್ಕೆ ಇಚ್ಛೆ ಪಡ್ತೇನೆ. ಪರಮ ಪೂಜ್ಯ ಸ್ವಾಮೀಜಿಯವರು ರಾಜ್ಯದಲ್ಲಿ ಎರಡನೇ ಸ್ಥಾನಕ್ಕೆ ಈ ಒಂದು ಸಂಘಟನೆಯನ್ನ ತಂದಿದ್ದಾರೆ ಅಂತಂದ್ರೆ ಅದು ಪರಮ ಪೂಜ್ಯ ಸ್ವಾಮೀಜಿಯವರ ಮೂಲಕ ಅನ್ನುವಂತ ಒಂದು ಅಭಿನಂದನೆಯನ್ನ ತಿಳಿಸೋದಕ್ಕೆ ಇಚ್ಛೆ ಪಡ್ತೇನೆ.
ಅಂಕಲ್, ಮಳೆ ಬರ್ತದೆ, ಮಳೆ ಬರುತ್ತೆ ಅಂತಿದೆ
ಯಾಕಂದ್ರೆ ಎರಡನೇ ಸ್ಥಾನಕ್ಕೆ ಬರುವಂತದ್ದು ಅಷ್ಟು ಸುಲಭ ಅಲ್ಲ.
ಅಂಕಲ್.
ಅಂತ ಒಂದು ಶಕ್ತಿಯನ್ನ ಪರಮ ಪೂಜ್ಯ ಸ್ವಾಮೀಜಿಯವರು ನೀಡಿದ್ದಾರೆ.
ಯಾಕೆ ನಂಗೆ ಹೋಗ್ಬಿಟ್ಟು ಬ್ಯಾಟ್ರಿ ಕೊಡ್ತೀನಿ.
ಇವತ್ತು ಎರಡನೇ ಸ್ಥಾನದಲ್ಲಿದೆ ಸ್ವಾಮೀಜಿ.
ಆ ಚೇರ್ ಮೇಲೆ ಬ್ಯಾಟ್ರಿ ಕೊಡು ಅಂತ ಹೇಳು. ಚೇರ್ ಮೇಲೆ ಚಾರ್ಜ್ ಹಾಕಿರೋದು.
ಬಹುಶಃ ತಮ್ಮ ಪ್ರಯತ್ನದಿಂದ ಪುಷ್ಪಗಿರಿ ಮಹಿಳಾ ಸಂಘ ಈ ರಾಜ್ಯಕ್ಕೆ ಒಂದನೇ ಸ್ಥಾನಕ್ಕೆ ಬರುವಂತ ರೀತಿಯಲ್ಲಿ ನೀವು ಮಾಡ್ತೀರಾ ಅನ್ನುವಂಥ ವಿಶ್ವಾಸ ನಮಗಿದೆ.
ಚೇರ್ ಹತ್ರ ಚೇರ್ ಮೇಲೆ ಚಾರ್ಜ್ ಹಾಕಿರೋದು.
ಅದು ಹಾಗೇ ಆಗುತ್ತೆ, ನಿಮ್ಮ ಪ್ರಯತ್ನದಿಂದ ಅದು ಸಾಧ್ಯ ಇದೆ ಅಂತ ನಾನು ಭಾವಿಸ್ತಾ, ಇವತ್ತು ಅದಕ್ಕೆ ಉದಾಹರಣೆ ಹೊಸದುರ್ಗದಲ್ಲಿ ನಾವು ಈ ರೀತಿಯಾದಂತಹ ವೇದಿಕೆಯಲ್ಲಿ ಭಾಗವಹಿಸುವಂಥದ್ದೇ ಒಂದು ಉದಾಹರಣೆ ಅಂತ ನಾನು ಭಾವಿಸ್ತಾ.
ಪುಷ್ಪಗಿರಿ ಮಹಿಳಾ ಸ್ವಸಹಾಯ ಸಂಘಗಳ ಸಮಾವೇಶ ಮತ್ತು ಸಾಂಸ್ಕೃತಿಕ ಉತ್ಸವದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವ ಪುಷ್ಪಗಿರಿ ಸಿಂಹಾಸನಾಧೀಶ್ವರ ಜಗದ್ಗುರು ಪರಮಪೂಜ್ಯ ಶ್ರೀ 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 ಸೋಮಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳವರ ಪಾದಕಮಲಗಳಿಗೆ ನಮಸ್ಕರಿಸಿ, ಸಮಾರಂಭದ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಮರಳಿಮಪ್ಪ ಅವರೇ, ಗೌರವ ಅಧ್ಯಕ್ಷರು ರೇವಣಸಿದ್ದಪ್ಪ ಅವರೇ, ಮತ್ತು ಈಗ ತಾನೇ ಮಾತನಾಡುವ ತಮ್ಮ ಆತ್ಮೀಯರಾದ ವಿಧಾನ ಪರಿಷತ್ತಿನ ಸದಸ್ಯ ನವೀನ್ ಅವರೇ, ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ಈ ಸಮಾಜದ ಬಂಧುಗಳೇ,
ಬ್ಯಾಟ್ರಿ
ನಾನು ನೇರವಾಗಿ ಅವ್ರು ಹೇಳ್ತಕ್ಕ ಎರಡು ಬೇಡಿಕೆಗಳಿಗೆ ಮಾತ್ರ ಉತ್ತರ ಹೇಳ್ತೀವಿ. ಮಳೆ ಬರ್ತಾ ಇದೆ. ಪ್ರಾರಂಭದಲ್ಲಿ ಮಠದ ಆಡಳಿತಾಧಿಕಾರಿಗಳು NRLM ಬಗ್ಗೆ ಮತ್ತು ಕೌಶಲ್ಯಾಭಿವೃದ್ಧಿ ಬಗ್ಗೆ ಎರಡು ಬೇಡಿಕೆಗಳನ್ನು ಇಟ್ಟಿದ್ರು.
ಯಾಕೆಣ್ಣ ನನ್ನ ಕ್ಯಾಮ್ರಾ ತಾಣ ಕೇಳು.
ಮುಂದಿನ ದಿನಗಳಲ್ಲಿ ಅವರು ನಮ್ಮ ಹತ್ರ ಸಮಾಲೋಚನೆ ಮಾಡಿದರೆ ಎರಡು ಬೇಡಿಕೆಗಳ ಬಗ್ಗೆ ಈಡೇರಿಸ್ತಕ್ಕಂಥ ಕೆಲಸ ನಾವು ಮಾಡ್ತೀವಿ. ಮತ್ತು ಯಾವತ್ತೂ ಕೂಡ ಈ ಪುಷ್ಪಗಿರಿ ಸ್ವಸಹಾಯ ಸಂಘ ಏನಿದ್ದಾವೆ ಎಲ್ಲ ಸಂಘಗಳು ಕೂಡ ಇಲ್ಲೇ ಹೊಸದುರ್ಗದಲ್ಲೇ ಇದ್ದು ನಿಮ್ಮ ಬೇಡಿಕೆಗಳಿಗೆ ಈಡೇರಿಸ್ತಕ್ಕಂಥ ಕೆಲಸ ಖಂಡಿತವಾಗ್ಲೂ ಕೂಡ ಮಾಡ್ತೀವಿ ಅಂತ ಹೇಳಿ ನಾನು ಮಾತನ್ನು ಮುಗಿಸ್ತೇನೆ.
GVTV, ಇದು ನಿಮ್ಮ ಧ್ವನಿ.